ಗುರು ನಿಮ್ಮೆಲ್ರಿಗೂ ನಮಸ್ಕಾರ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವೇನು ನಮ್ಮ Goldenpetskannada YouTube ಚಾನಲ್ನ ಇದೇ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ. ಇನ್ನು ನೀವೀಗ ನೋಡ್ತಾ ಇರ್ಬೋದು, ಇದರಲ್ಲಿ white polar parrot ಇದೆ. ಒನ್ ಟೈಮಲ್ಲಿ ಬ್ಲೂ ಪೋಲಾರ್ ಪ್ಯಾರೆಟ್ನ ತರಿಸಿದ್ದೆ, ಆದರೆ ಈಗ ವೈಟ್ ಪೋಲಾರ್ ಪ್ಯಾರೆಟ್ನ ತರಿಸಿದ್ದೀನಿ. 4 ಪೀಸ್ ತರಿಸಿದ್ದೀನಿ. ಹಾಗೆ ಇನ್ನು ತಮ್ಮನೇಲೆಲ್ಲ ಅನ್ಬಾಕ್ಸಿಂಗ್ ಅಂತ ಹೇಳಿ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ಇಲ್ಲ ಅಂದ್ರೆ ಆಗುತ್ತಾ? ಹಾಗಾದರೆ ಬನ್ನಿ ಅನ್ಬಾಕ್ಸಿಂಗ್ Video ನೋಡ್ಕೊಂಬರೋಣ. ಹಾಗೆ ನೋಡ್ತಾ ಇರ್ಬೋದು, ಬಾಕ್ಸನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ತೆಗೆದ್ರೆ ಇದು ಏನಂತ ಹೇಳಿ ನಿಮಗೆ ಆಮೇಲೆ ತಿಳಿಸಿಕೊಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಫಿಶಸ್ ಎಲ್ಲ ಸೇಫಾಗಿ ಬಂದಿದೆ. ಈಗ ನೈಟ್ ಆಗಿರೋದ್ರಿಂದ ಅದನ್ನು ಟ್ಯಾಂಕಿಗೆಲ್ಲ ಬಿಡ್ತೀನಿ. ಹಾಗೆ ಅದರದ್ದೆಲ್ಲ Video ಮಾಡೋಕ್ಕಾಗೋದಿಲ್ಲ, ಡೈರೆಕ್ಟಾಗಿ ಫಿಶಸ್ ಯಾವ ಥರ ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಆ ಫಿಶಸ್ ಜೊತೆ ಇಲ್ಲಿ ಮೈಕ್ರೋವರ್ಮ್ ಕಲ್ಚರ್ ಕೂಡ ತರಿಸಿದ್ದೆ. ಇದೊಂದು ಲೈಫ್ ಫುಡ್ ಆಗಿರುತ್ತೆ. ಇದನ್ನ ನೀವು ನಿಮ್ಮದು ಮೀನಿನ ಮರಿಗೆಲ್ಲ ಕೊಡ್ಬೋದು. ಆದರೆ ನಾನು ಇದನ್ನ ಕಲ್ಚರ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಇದು ಸಖತ್ ಸ್ಮೆಲ್ ಬರ್ತಾಯಿತ್ತು, ಸ್ವಲ್ಪ ಗಲೀಜು ಅನಿಸ್ತು, ಅದಕ್ಕೆ ಕಲ್ಚರ್ ಮಾಡೋದಕ್ಕೆ ಹೋಗಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮು ಗ್ರಿಂಡಲ್ ವಾರ್ಮ್ಸ್ನ ತರಿಸಿ ಅದನ್ನೇ ಯಾವ ಥರ ಕಲ್ಚರ್ ಮಾಡ್ಬೋದು ಅಂತ ಹೇಳಿ Video ಮೂಲಕ ತಿಳಿಸಿಕೊಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಫಿಶಸ್ ನೋಡೋಕೆ ಈ ರೀತಿ ಇದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದರದ್ದು ಹೆಸರು white polar parrot ಅಂತ ಹೇಳಿ 4 ಇದೆ. ಹಾಗೆ ಇದನ್ನ ಯಾವ ಥರ ಸಾಕಬೇಕು, ಟ್ಯಾಂಕ್ ಸೆಟಪ್ನ ಯಾವ ಥರ ಮಾಡಬೇಕು, ಬ್ರೀಡಿಂಗು ಎಲ್ಲದರದ್ದು Video ಮೂಲಕ ತಿಳಿಸಿಕೊಡ್ತೀನಿ ನಿಮಗೆ. ಇನ್ನು ಇದೇ ಥರ ಹೆಚ್ಚಿನ ಅಪ್ಡೇಟ್ಸ್ ಹಾಗೆ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡ್ಬೋದು. ಅಲ್ಲೂ ಕೂಡ ಒಳ್ಳೊಳ್ಳೆ ರೀಲ್ಸ್ನ ಬಿಡ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ content ಜೊತೆ ಸಿಗೋಣ.